ಆದರೆ ಮುಖ್ಯಮಂತ್ರಿಗಳೇ, ನಿಮ್ಮ ಕೈಯಲ್ಲಿ ಪೊಲೀಸ್ ಇದೆ, ಇಂಟೆಲಿಜೆನ್ಸ್ ಇದೆ, ನಿಮ್ಮ ಹತ್ರ ಎಲ್ಲ ಇದೆ. ಯಾರು ನಿಮ್ಗೆ ಐವತ್ತು ಕೋಟಿ ಹಣ ಕೊಡಕ್ಕೆ ಬಂದ್ರೆ ಬಂಧಿಸಿ, ತಾಕತ್ತಿದ್ರೆ ಬಂಧಿಸ್ಬೇಕಲ್ಲ. ಗಾಳಿಯಲ್ಲಿ ಗುಂಡು ಹೊಡಿತೀರಾ, ಸುಳ್ಳು ಆರೋಪಗಳು ಮಾಡ್ತಿಲ್ಲ. ಕುರ್ಚಿಗೋಸ್ಕರ, ಇವರನ್ನ ರಕ್ಷಣೆ ಮಾಡ್ಕೊಳಕ್ಕೋಸ್ಕರ ಈ ರೀತಿ ಮುಖ್ಯಮಂತ್ರಿಗಳು ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡ್ತಿದ್ದಾರೆ. ಯಾ ನಾವು ಹೇಳ್ತಿದ್ದೀವಿ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಜನ ಆಶೀರ್ವಾದ ಕೊಡಿದ್ರೆ ಐದು ವರ್ಷ ಸರ್ಕಾರ ಆಡಳಿತ ಮಾಡ್ರಿ. ಈ ಸುಳ್ಳು ಹೇಳೋದು ಬಿಡ್ರಿ, ಗಾಳಿಲಿ ಗುಂಡು ಹೊಡೆಯೋದು ಬಿಡ್ರಿ. ಮೊದಲು ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರೋ ದೇಶದ್ರೋಹಿಗಳು ಅಂತ ಅಯೋಗ್ಯರನ್ನ ಬಂಧಿಸ್ರಿ. ಬರೀ ಬಂಧಿಸಬಾರ್ದು, ಗುಂಡಿಟ್ಟು ಹೊಡಿಬೇಕು. ಆಗ ಭಾರತ ಮಾತೆಗೆ ಒಂದು ಗೌರವ ಸಿಗುತ್ತೆ. ಅದು ನನ್ನ ಒತ್ತಾಯ.
ಈ ಕಡೆ ಐದು ವರ್ಷ ಆಡಳಿತ ಮಾಡಿ ಅಂತಂದು ಆಶೀರ್ವಾದ ಮಾಡ್ತೀರಿ, ಇನ್ನೊಂದ್ ಕಡೆ ಲೋಕಸಭಾ ಚುನಾವಣೆ.
ಅಲ್ಲಲ್ಲ ಅಲ್ಲಲ್ಲ ನಾನು ಹೇಳಿದ್ರೆ ಜನಾತಂತ್ರ ನೋಡಿ, ಜ ಜನಾದೇಶ ಕೊಟ್ಟಿದ್ದಾರೆ, ಆಡಳಿತ ಉತ್ತಮವಾದ ಆಡಳಿತ ಕೊಡ್ರಿ. ಆದರೆ ನಿಮ್ಮ ತಪ್ಪುಗಳಿಂದ, ನಿಮ್ಮ ವೈಫಲ್ಯದಿಂದ ಸರ್ಕಾರ ಪತನ. ನಾವು ಆಪರೇಷನ್ ಕಮಲ ಮಾಡಲ್ಲ, ಐವತ್ತು ಕೋಟಿ ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಸ್ವಯಂ ಕೃತಾಪದಿಂದ ಸರ್ಕಾರ, ನಿಮ್ಮ ಸರ್ಕಾರ ಪತನ ಆಗುತ್ತೆ. ಇದು ಸತ್ಯ.